Bengaluru ಇನಲ್ಲಿ ಹೆಚ್ಚಾಯ್ತು ಅವಾಂತರಗಳ ಸುರಿಮಳೆ. ಮನೆಗಳಿಗೆ ನೀರು ನುಗ್ಗಿ ನಿನ್ನೆಯಿಂದಲೂ ಜನರು ಪರದಾಟವನ್ನ ಪಡುತ್ತಿದ್ದಾರೆ. ನಿರಂತರ ಮಳೆಗೆ Bengaluru ಇನ ರಸ್ತೆಗಳೆಲ್ಲ ಜಲಾವೃತ. Bengaluru ಇನಲ್ಲಿ ಹೆಚ್ಚಾಯ್ತು ಅವಾಂತರಗಳ ಸುರಿಮಳೆ. ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ನಿನ್ನೆಯಿಂದಲೂ ಜನರು ಪರದಾಟವನ್ನ ಪಡುತ್ತಿದ್ದಾರೆ. ನಿರಂತರವಾಗಿ ಸುರಿದಂತ ಮಳೆಗೆ Bengaluru ಇನ ರಸ್ತೆಗಳೆಲ್ಲ ನೀರುಮಯ ಜಲಾವೃತ ಆಗಿದೆ. ಹೀಗಾಗಿ ಸೂಕ್ತ ಕ್ರಮವನ್ನ ಕೈಗೊಳ್ಳದ BBMP ವಿರುದ್ಧ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ ಸಾರ್ವಜನಿಕರು. Bengaluru ಇನ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ನೀರು ನುಗ್ಗಿ ಅವಾಂತರದ ಮೇಲೆ ಅವಾಂತರ ಆಗ್ತಿದೆ. ಮಹದೇವಪುರದಲ್ಲಿ ಮಹಿಳೆ ಈ ಅವಾಂತರಕ್ಕೆ ಪ್ರಾಣವನ್ನ ಬಿಟ್ಟಿದ್ದಾರೆ, ಮೃತಪಟ್ಟಿದ್ದಾರೆ ಓರ್ವ ಮಹಿಳೆ. ಮಹದೇವಪುರದಲ್ಲಾಗಿರುವಂತದ್ದು. ಮಳೆಯ ಅವಾಂತರಕ್ಕೆ ಸಿಲುಕಿ ಮಹಿಳೆ ತನ್ನ ಕೊನೆ ಉಸಿರನ್ನ ಎಳೆದಿದ್ದಾರೆ. ಹೀಗಾಗಿ ಸೂಕ್ತ ಕ್ರಮವನ್ನ BBMP ಕೈಗೊಳ್ತಾ ಇಲ್ಲ. ಪ್ರತಿ ವರ್ಷವೂ ಇದೇ ಸಮಸ್ಯೆ ಅನ್ನೋದಾಗಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಯಾವಾಗ ಈ ಮಳೆ ನೀರಿನ ಅವ್ಯವಸ್ಥೆಗೆ ಒಂದು ಫುಲ್ ಸ್ಟಾಪ್ ಹಾಕ್ತೀರಾ, ಬ್ರೇಕ್ ಬೀಳುತ್ತೆ, ಒಳಚರಂಡಿಯ ವ್ಯವಸ್ಥೆಗಳನ್ನು ಸರಿಯಾಗಿ ಮಾಡಿ, ಅಗತ್ಯವಾಗಿ ನೀರು ಹೋಗೋದಕ್ಕೆ ಏನೇನು ವ್ಯವಸ್ಥೆ ಬೇಕು, ರಸ್ತೆಯ ಬಾ ಬದಿಗಳಲ್ಲಿ ಏನೇನು ಕೆಲಸ ಮಾಡಬೇಕು ಮಾಡಿ ಅನ್ನೋದಾಗಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಸೂಕ್ತ ಕ್ರಮವನ್ನ ಕೈಗೊಳ್ಳಿ ಅನ್ನೋದಾಗಿ ಜನ ಪ್ರಶ್ನೆ ಮೇಲೆ ಪ್ರಶ್ನೆ. ಯಾಕಂದ್ರೆ ಜನರಿಗೆ ಸಮಸ್ಯೆ ಹಂಗಾಗ್ತಿದೆ. ಒಂದು ಕಡೆ ಮಳೆಯಿಂದಾಗಿ ಮರಗಳು ಬೀಳ್ತಾ ಇದೆ. Bengaluru ಇನಲ್ಲಿ ಇರೋದೇ ಸ್ವಲ್ಪ ಅಲ್ಪ ಸ್ವಲ್ಪ ಮರಗಳು, ಆ ಮರಗಳು ಕೂಡ ಕೆಳಗ್ ಬೀಳೋದು ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ವಾಹನಗಳ ಮೇಲೆ ಗಾಡಿ ಬೀಳೋದು, ಮನೆಗಳಿಗೆ ನೀರು ನುಗ್ತಾ ಇದೆ. ಎಲ್ಲಂದ್ರಲ್ಲಿ ಸರ್ಕಾರಿ ಕಚೇರಿಗಳಿರ್ಬೋದು, ಪ್ರಮುಖವಾದಂತ ರಸ್ತೆ, ಪಾರ್ಕಿಂಗ್ ಲೇಔಟ್ ಇದ್ರೆ ಪಾರ್ಕಿಂಗ್ ಆ ಲೇಔಟ್ ಒಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಡೋದು. ಮನೆ ಒಳಗಡೆ ನೋಡಿ ಆ ದೃಶ್ಯಗಳು ನೋಡಿದ್ರೆ ಗೊತ್ತಾಗುತ್ತೆ. ಕೋರಮಂಗಲದಲ್ಲಿ ಮನೆ ಒಳಗಡೆ, ಅದು ಹೊರಗಡೆ ರಸ್ತೆ ಅಲ್ಲ. ಪಾಪ ಅಡಿಗೆ ಮನೆಗೆ, ದೇವ್ರ ಕೋಣೆಗೆ ಇರೋದು ಒಂದ್ ಸಣ್ಣ ಸಣ್ಣ ಮನೆ. Bengaluru ಇನಲ್ಲಿ ಜಾಗ ಎಲ್ಲಿದೆ ಹೇಳಿ ಜಾಸ್ತಿ? ಆ ಮನೆಗೆ ನೀರು ನುಗ್ಗಿದ್ರೆ ಅಲ್ಲಿನ ಜನರ ಸಮಸ್ಯೆ ಏನು? ಎಲ್ಲಿ ಮಲ್ಕೊಳ್ಳೋದು, ಎಲ್ಲಿ ಕೂತ್ಕೊಳ್ಳೋದು? ಮಳೆ ನೀರು ಜೊತೆ ಇನ್ನೇನಾದ್ರೂ ಹಾವುಗೀವು ಬಂದ್ಬಿಡುತ್ತಾ ಅನ್ನುವಂಥ ಭಯ ಕೂಡ ಇದೆ. ಯಾಕಂದ್ರೆ ಹಿಂದೆ ಅನೇಕ ಬಾರಿ ಇಂಥ ನಿದರ್ಶನಗಳು ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಜನ ಈಗ ಪ್ರಶ್ನೆ ಮಾಡ್ತಿದ್ದಾರೆ, BBMPಯ ಅಧಿಕಾರಿಗಳೇ ಯಾವಾಗ ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ತೀರಾ ಅನ್ನೋದಾಗಿ. ಯಾಕಂದ್ರೆ ಜನರ ಸಮಸ್ಯೆಗಳು ಹೆಚ್ಚಾಗ್ತಿದೆ ಮಳೆ ನೀರಿನ ಅವಾಂತರಗಳಿಂದಾಗಿ.